ನನ್ನ ಮಗನಿಗೆ ಬಜ್ಜಿ ಬೇಡವಂತೆ, ಅದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಹಿಟ್ಟು ಉಳ್ದೈತೆ.
ಹರಿ ಬಂದೇ ಬಿಟ್ರು. ಡ್ಯಾನಿ ಈಗ ಬಂದ್ರ ಅಂತ ಇದ್ದಾನೆ.
ಹ್ಞೂ, ಬಂದು ಬಂದು.
ಅಂತೈತೆ. ಟನ್ ಟಡಾನ್.
ಬಂದಿರೋದು ಹ್ಞೂ ಯಾರು? ಹಸು ಕಿತ್ಕೊ ಅಂತ. ಬರ್ಡ್ಸು ಹೆಂಗೆ ಬಡ್ಕತಾವೆ ಅಂತ ಅಂದ್ರೆ ನೀನೇ ದನಿದ್ದ ದನಿದ್ದಂಗಿದೆ ಬಿಳೆದನ ನೀನು, ನೀನೇ ಸಿಂಧಿಯಾಸ. ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಭಾನುವಾರ. ಸ್ಪೆಷಲ್ ಅಂತ ಏನೂ ಇಲ್ಲ. ನಿನ್ನೆ ಮೊನ್ನೆನೇ ಸ್ಪೆಷಲ್ ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟಿದ್ದೀವಿ. ಇವತ್ತು ಏನು ಮಾಡೋದು, ತುಂಬ ಕೆಲಸ ಇದೆ. ಕೆಲಸ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಸಂಜೆ ನೋಡೋದು ಏನು ಮಾಡೋದು ಎಂತು ಅಂತ. ಬನ್ನಿ, ವ್ಲಾಗ್ ಹೆಂಗೋಗುತ್ತೆ ನೋಡೋಣ. ಡ್ಯಾನಿ ಅವರು ಇಲ್ಲೇ ಮಲಗಿದ್ದಾರೆ. ಸ್ವಲ್ಪ ಬಿಸಿಲು ಬಂತು ಅಂತ ಮಲ್ಕೊಂಡ. ಆಲ್ರೆಡಿ ಮತ್ತೆ ಮಳೆ ಶುರುವಾಗ್ತಾ ಐತೆ. ಇವಾಗ ಉದುರು ಮಳೆ ಸಣ್ಣಗೆ ಬರ್ತಾ ಐತೆ. ಹರಿ ಇಡ್ಲಿ ತಗೊಂಡು ಬಂದಿದ್ರು ಇವತ್ತು, ರವೆ ಇಡ್ಲಿ. ನಾನು ಟಿಫನ್ ತಿನ್ನೋದು ಲೇಟ್ ಆಯಿತು ಇವತ್ತು, ಟೈಮ್ ಜಾಸ್ತಿ ಆಗಿದೆ. ಹಾಗೆ
ಟೈಮ್ ಆಗಿದೆ ಜಾಸ್ತಿ.
ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಕಾಫಿ ಮಾಡೋಣ ಅಂತ. ಹರಿ ಕ್ಯಾಂಟೀನಿಗೆ ಹೊರಟಿದ್ದಾರೆ. ಹಾಗೆ ಆಲೂಗೆಡ್ಡೆ ಸಾಗು ಅದ್ರ ಜೊತೆಗೆ.
ಅಪ್ಪ ಬಿರಿಯಾನಿ ತಿನ್ಕೊಂಬಂದ
ನಮಗೆ ಇಡ್ಲಿ ತಗೊಂಡು ನಿಮ್ಮ ಬಿರಿಯಾನಿ ತಿಂದು ಬಂದೈತೆ. ನಿಜ ಅವನು ತಿಂದಾನೆ ಕಣ್ರಿ.
ಹ್ಞೂ,
ಅಂತ.
ಇವತ್ತು ತುಂಬ ಕೆಲಸ ಐತೆ.
ನೀರು ತಗೊಬ್ರವ.
ಓಕೆ,
ನೀರೇನು ಕೊಡಪ್ಪಗ?
ಕಾಪಿ ಮಾಡಕ್ಕಿಟ್ಟಿಲ್ಲ.
ನಿಮ್ಮ ಮಗ ತೊಳೆದಿಲ್ವಾ?
ಹ್ಞೂ ಮಕ ಇನ್ನೇನು ಈಗ ಸ್ನಾನ ಮಾಡ್ರೆ ಸ್ನಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ.
ನಾನ್ ಸ್ನಾನ ಮಾಡೋದ್ ಬೇಡವಾ?
ಹ್ಞೂ ಹ್ಞೂ ಮಾಡು, ಯಾಕೆ ಬೇಡ. ಸ್ನಾನಕ್ಕೆ ಹೋಗೋಣ ಅಂತ ಇದ್ದೀನಿಲ್ಲ, ಅದಕ್ಕೆ ತಿಂತಾಯಿದ್ದೀನಿ. ಪಾತ್ರೆ ತೊಳೆದು ನೆಲ ಎಲ್ಲನೂ ಒಂದು ಸತಿ ಒರೆಸಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಸಾಂಬಾರು ಮಾಡಬೇಕು ಬೇರೆ. ಇದು ನೀಟಾಗಿ ಗೊತ್ತಾಯ್ತಾ ವೀಡಿಯೋ ನನಗೆ ಕರೆಕ್ಟಾಗಿ?
ಹ್ಞೂ,
ಬುಕ್ಸ್ ಎಲ್ಲ ತೆಗ್ದಿಟ್ಟು ಬೋನು.
ತಗದೆ ತಗದೆ ತೆಗೆದಿಡ್ತೀನಿ. ಇಟ್ಟೆ ಇಟ್ಟೆ.
ಸಾಗು ಚೆನ್ನಾಯ್ತಲ್ವ ರೀ?
ಸಾರು ಚೆನ್ನಾಗೈತೆ.
ಹ್ಞೂ
ಆಲೂಗಡ್ಡೆ ಸಾಗು,
ಇಡ್ಲಿ ಓಕೆ.
ಹಾಂ
ಆಲೂಗಡ್ಡೆ ಸಾಗು ಇವತ್ತು.
ನಿಂಗೆ ತಲೆಗೆ ಎಣ್ಣೆ ಹಾಕೊಡ್ಲನ ಸ್ವಲ್ಪ?
ಬೇಡ, ಸ್ನಾನ ಮಾಡೋದೇ ಕಷ್ಟ ನಂಗೇನು. ತಲೆ ಎಣ್ಣೆ ಹಾಕೊಂಡು ಸ್ನಾನ ಸ್ನಾನ ಮಾಡ್ತೀನ?
ಹ್ಞೂ ಹ್ಞೂ ಹ್ಞೂ
ಕೋಳಿ ಗೀಳಿ ಯಾರ ಕರಾರಿ ಥರ ಹಿಡ್ಕೊ ಉಜ್ಬೇಕು.
ಅದೇ
ಯಾರು?
ಕೋಳಿ ಕೇಳಿ ಖಾರ ಥರ ತಲೆಗೆ ಎಣ್ಣೆ ಹಚ್ಚಬೇಕು ಅಂತ.
ಹಿಂಗೆ ಹಿಂಗೆ ನನಗೆ ಏನೂ ಅರ್ಥ ಆಗಲಿಲ್ಲ.
ಹ್ಞೂ ಕಾಫಿ ಮಾಡಬೇಕು ಇವಾಗ. ಕಾಫಿ ಮಾಡೋಣ ಅಂತ ತಿಂಡಿ ತಿಂದ್ವಿ, ಇಡ್ಲಿ ತಿಂದೆ. ಇವಾಗ ಕಾಫಿ ಮಾಡಿಕೊಂಡು ಕುಡಿದು
ಈಗ ಮಾತ್ರ
ಕೆಲಸ ಕಾರ್ಯಗಳನ್ನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟಿಫನ್ ಮಾಡಿರಲಿಲ್ಲ, ಇಡ್ಲಿ ತಗೊಂಡು ಬಂದಿದ್ರು ಹರಿ, ರವೆ ಇಡ್ಲಿ ತಗೊಂಡು ಬಂದಿದ್ರು ಇವತ್ತು. ಹರಿ ಕ್ಯಾಂಟೀನ್ಗೆ ಹೋಗ್ತಿದ್ದಾರೆ ಇವತ್ತು. ಒಂದೆರಡು ದಿವಸದಿಂದ ರಜಾ ಮಾಡಿದ್ವಿ, ಕ್ಯಾಂಟೀನ್ಗೆ ಹೋಗಿರ್ಲಿಲ್ಲ. ಮಳೆ ಸ್ವಲ್ಪ ಕಮ್ಮಿಯಾಗಿದೆ, ಆದರೆ ಗಾಳಿ ಮತ್ತು ಗಾಳಿ ಅಷ್ಟೇ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ, ಬಿಸಿಲು ಹಂಗೆ ಚೂರು ಲೈಟಾಗಿ ಹಿಂಗೆ ಬಂದ ಕಡೆಗೆ ಹೋಗೋದು ಅಂತಾರಲ್ಲ, ಹಿಂಗೆ ಪಾಸ್ ಆಗೋದು ಅಂತಾರಲ್ಲ, ಹಂಗೈತೆ ಬಿಸಿಲು ಕತೆ. ಬಿಸಿಲೇನು ಬಂದಿಲ್ಲ ಇನ್ನೂ, ಮಳೆ ಒಂದು ಮಟ್ಟಿಗೆ ಕಮ್ಮಿ ಆಗಿದೆ. ಅಯ್ಯೋ ಹೊರಗಡೆ ತಿರ್ಗಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬರ್ತಾಯಿತ್ತು.
ಮುರ್ತಾ ಇದ್ರಲ್ಲಪ್ಪ.
ಹರಿಭುವನು ಏನೋ ಮಾಡ್ತಿದ್ದಾರೆ.
ಎಂತ ಹೋಯ್ತೆ, ನೆಟ್ಟಗೆ ಇತ್ತು. ಅದೇ ಎರಡು
ಅದು ಚೆನ್ನಾಗಿಲ್ಲ ಹರಿ,
ಹಾಂ,
ಅದು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಏನಕ್ಕೆ ಮಾಡ್ತಾರೆ.
ಮಸ್ತ್ ನೆಟ್ಟಗೆ ಇದ್ದಿದ್ನ ಬಂದಿದ್ನ ಹಿಂಗೆ ಮುರಿದ್ರೆ ಇಲ್ಲಿ ನೋಡಿ ಇಲ್ಲಿ.
ಹ್ಞೂ
ಇದು ಮುರಿದ್ರೆ ಬಿಟ್ರೆ ಹಿಂಗೆ ಇದನ್ನ ಮುರಿದ್ರೆ ಇದು ಎಳೆಯನ್ನೇ ಮೇನ್ನೇ ಮುರಿದು.
ಮುರ್ದಿಲ್ಲ, ಅದು ಹಂಗೇನೆ ಹಾಳಾಯಿತೆ ಅಂತಾನೆ ಇಟ್ಟಿರೋದು.
ಅದು ಇಲ್ಲಿತ್ತು, ಇಲ್ಲಿ ಎಳೆದಷ್ಟು ಹಿಂಗೆ ಮ್ಯಾಕ್ ಬರೋದು, ಹಿಂಗೆ ಎಳೆದು ಜ್ವರ ಕಿತ್ತು.
ಹ್ಞೂ
ಏ
ಈಗ ಏನು ಮಾಡೋಕೆ ಅಂತ ಅದು?
ಇದು ಬಿಟ್ರೆ ಇನ್ನೂ ಮೂರು ಇತ್ತಲ್ಲ ಎಳೆದು, ಇನ್ನೂ ಎರಡು. ನೀನು
ನೀನು ಕಾಫಿ ಕುಡ್ದಿದ್ಯಾ ಅಲ್ವಾ ಭುವನ?
ಇಲ್ಲ, ನಾನು ಕುಡಿಯೋಕ್ಕಾಗಿಲ್ಲ ಆಗ್ಲೇ.
ಏಕೆ ಕುಡ್ದಿದ್ಯಾ? ಡ್ಯಾನೇ ನೋಡಿದಾನಂತೆ ಕಾಫಿ ಕುಡ್ದವನೇ ಹರಿ.
ಹ್ಞೂ, ಈಗ ಸುಳ್ಳು ಹೇಳ್ತವನೆ.
ಇಲ್ಲ ಈಗಿಲ್ಲ ಅಂತ ಅಂತ ಹೇಳ್ತಾವನೆ. ಅದೇನು ಮಾಡೋಕ್ಕೆ ಸೊಳ್ಳೆ ಪರ್ದೆ ಇಟ್ಕೊಂಡು ಚಿಕ್ಕದು?
ಏನಕ್ಕದು?
ಮೂರಿತ್ತು.
ಹಾಂ, ಏ ಏನಾರುವೇ ಇದು ಜಿರ್ಲೆ ಏನಾರು ಇದ್ದವು ಕಣ ಅಲ್ಲಿ ಅಶ್ ಆ ಕಡೆ ಇದ್ರಲ್ಲಿ ಇದ್ದು ತಗೊಬತ್ತಾವನೆ. ಆಕೆ ತಲೆ ಮ್ಯಾಗ ಬೋನ ಹೊಚ್ಕೆ ಹೊಚ್ಕೆ ಕೂತ್ಕ ಹಂಗೆ ಒತ್ಕೆ ಒಳಗೆ ಬರ್ಕೊಳಕ್ಕೆ ಕೂತ್ಕೊಂಡಾಗ.
ಸಿಕ್ತು.
ಇದು ನಮ್ಮ ಮನೇಲಿ ಮುನ್ನಿ ಇತ್ತಲ್ಲ, ಅವಾಗ ನಮ್ಮ ಮುನ್ನಿಗೆ ಸೊಳ್ಳೆ ಕಚ್ಚುತ್ತೆ ಅಂತ ತಗೊಬಂದಿದ್ದು. ಅಷ್ಟು ದಿವಸ ಹಾಕಿದ್ವಿ, ಅಯ್ಯೋ ಅದೋ ಎದ್ದು ಬರೋಕೆ ಹೋಗಿ ಎಲ್ಲನೂ ಮುರ್ಕೊಂಡ್ರದು. ಆಮೇಲೆ ತೆಗೆದ್ಬಿಟ್ಟು ಹಂಗೆ ಇಟ್ಟಿದ್ವಿ. ಇವಾಗ ಸಿಕ್ಬಿಟ್ಟೈತೆ ಭುವನ ಕೈಗೆ. ಯಾ ಒಂದು ಎರಡಿದ್ದಾವೆ, ಅದು ಫ್ರೀ ಕೊಟ್ಟಿದ್ರು ಪಾಪ ಅವರು, ನಮಗೆ ಪರಿಚಯ ಇದ್ದವರು.
ಮೂರು ಮೂರು ಮೂರು.
ಇದು ಎಷ್ಟು ಅಂತ ಕೇಳಿದ್ವಿ ಅಷ್ಟೇ. ಆಮೇಲೆ ಇಲ್ಲ ತಗೊಂಡೋಗಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಹಾಳಾದಂಗಾಗಿದೆ ಅಂತ ಅಂತ ಕೊಟ್ಟಿದ್ರು. ನಾವು ಹಾಕಿದ್ವಿ ಮುನ್ನಿಗೆ. ಮುನ್ನಿ ಅಂದರೆ ಚಿಕ್ಕದಲ್ವ ಅದು, ಅದು ಡ್ಯಾಶ್ ಆ್ಯಂಡ್ ಆ ಬ್ರೀಡ್ ಅಲ್ವಾ,
ಕಣ್ಣಿಗೆ ತಂತಿ ಹೊಡಿತಾ ತೆಗಿಯ.
ಹಂಗಾಗಿ ಅದಕ್ಕಾಗೋದು. ಈ ಇವಾಗ ಏನೋ ಇದು ಇಟ್ಕೊಂಡು ಆಡ್ತಾವ್ರೆ.
ಆಗದಿರೋ ಕೆಲಸ ಮಾಡಕ್ ಹೋಗ್ಬಾರ್ದು ಅದನ್ನ.
ಹರಿ ಕ್ಯಾಂಟೀನಿಗೆ ಹೋದ್ರು ಇವಾಗ. ಇವಾಗ ಪಾತ್ರೆ ಎಲ್ಲ ತೊಳೆದು ಒಂದ್ಸರಿ ನೆಲ ಒರೆಸ್ಕೊಂಡು ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಸಾಂಬಾರು ಬೇರೆ ಮಾಡಬೇಕು. ಏನು ಸಾಂಬಾರು ನೋಡೋಣ, ಸಿಂಪಲಾಗಿ ಏನಾದರೂ ಮಾಡೋಣ. ಇವಾಗ ಪಾತ್ರೆ ತೊಳೆಯೋಕ್ಕೆ ಶುರು ಮಾಡೋಣ. ಪಾತ್ರೆ ಕೆಲಸ ಎಲ್ಲ ಮುಗೀತು ಇವಾಗ. ಈ non-veg ಎಲ್ಲ ಮಾಡಿದ್ರೆ ಸ್ವಲ್ಪ ಏನು ಅಡುಗೆ ಮನೆಯೆಲ್ಲ ಸ್ವಲ್ಪ ಜಾಸ್ತಿನೇ ಗಲೀಜಾಗುತ್ತೆ. ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಹಿಂಸೆ, ತಿನ್ನೋದು ಬೇಡ ಏನು ಬೇಡಪ್ಪ ಅಂತ ಅನಿಸ್ಬಿಡುತ್ತೆ ಒಂದೊಂದು ಟೈಮು. ಆದರೆ ಆಲ್ಮೋಸ್ಟ್ ಯಾವಾಗಲೂ ತಿನ್ನಬೇಕು ಅಂತಲೇ ಅನಿಸುತ್ತೆ, ಕೆಲಸ ತಾನೇ ಮಾಡ್ಕೊಂಡ್ರಾಯ್ತು ಅಂತ. ಹಾಗೆ ಮ್ಯಾಟ್ ಕೂಡ ತೆಗೆದ್ಬಿಟ್ಟೆ. ಅದು ಸ್ವಲ್ಪ ಉದ್ದ ಮ್ಯಾಟ್ ಇತ್ತು, ಅದನ್ನು ತೊಳಿಬೇಕಿತ್ತು. ಸುಮಾರು ದಿವಸದಿಂದ ತೊಳೆಯೋಣ ಅಂತ ಅಂತ ಮುಂದೆ ಮುಂದೆ ಹಾಕೋತಾ ಇದ್ದೆ, ಯಾಕೆಂದರೆ ಮಳೆ ಇದೆ ಅಲ್ವಾ, ಒಣಗಲ್ಲ. ಆದ್ರೂ ಈಗ ಯಾಕೋ ಜಾಸ್ತಿ ಅಂಟ್ದಂಗೆ ಆಗ್ತಾಯಿತ್ತು, ಅದಕ್ಕೆ ತೆಗೆದ್ಬಿಟ್ಟೆ. ಅದಕ್ಕೆ ತೆಗೆದೊಂದು ಪುಟಾಣಿ ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಇವಾಗ ಮ್ಯಾಟ್ನು ಕೂಡ ಬಿಸಿನೀರಿಗೆ ಸ್ವಲ್ಪ ನೆನೆ ಹಾಕಿದ್ರೆ ಸಾಕು, ಅದು ಬೇಗ ಗಲೀಜೆಲ್ಲ ಬಿಡುತ್ತೆ. ಇವಾಗ ಮನೆಯೆಲ್ಲನೂ ಒರೆಸ್ಕೊಂಡು ಬಂದು ಆಮೇಲೆ ಮುಂದಿನ ಕೆಲಸ ಏನಿದೆ ನೋಡಬೇಕು.
ಫ್ರೆಂಡ್ಸ್, ಹೂವುಗಳು ಕಿತ್ಕೊಳ್ಳೋಣ ಅಂತ ಬಂದೆ. ಬೇಕು ಅಂದಿದ್ದ ದಿವಸ ಅಷ್ಟಾಗಿ ಬಿಟ್ಟಿರೋದೇ ಇಲ್ಲ ಹೂಗಳು. ಪೂಜೆಗೆ ಏನಕ್ಕಾರು ಬೇಕು ಅಂದಿದ್ದ ದಿವಸ ಇವತ್ತು ಒಂಥರ ಮೊಗ್ಗು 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 ಮೊಗ್ಗಂಗಿದ್ದಾವೆ. ದಾಸವಾಳ ಹೂವು ಒಂದು ಎರಡು ಮೂರು ಗುಲಾಬಿ ಇದ್ದಾವೆ, ಅವನ್ನ ಕಿತ್ಕೊಳ್ಳೋಣ. ಇದು ಆಲ್ರೆಡಿ ನನ್ನೇ ಕಿತ್ಕೊ ಅಂತ ಬರ್ಡ್ಸು ಹೆಂಗೆ ಬಡ್ಕೋತಾವೆ ಅಂತ ಆಲ್ರೆಡಿ ನನ್ನೇ ಕೀಳು ಅಂತ ಆಲ್ರೆಡಿ ಹಿಂಗೆ ಬಿದ್ದೋಗೈತೆ. ಮಳೆ ಒಂದು ಅದ ಜೋರಾಗೆ ಬಂತು ಮತ್ತೆ. ಮಧ್ಯಾಹ್ನ ಒಂಚೂರು ಬಿಸಿಲಂಗಿತ್ತು, ಮತ್ತೆ ಜೋರಾಗೆ ಬಂತು. ಇಲ್ಲೊಂದು ಎರಡು ಮೂರು ದಾಸವಾಳ ಮೊಗ್ಗಿದಾವೆ, ಅವನ್ನೇ ಕಿತ್ಕೊಳ್ಳೋಣ. ಇವು ನಾಳೆಗೆ ಅರಳ್ತವೆ. ಯಾರವ ಯಾರವ ಬಂದಿರೋದು? ಹ್ಞೂ, ಯಾರು? ಹಸು ಪಾಪ ಅಲ್ವಾ ಅದು? ಹಾಂ, ನಿನ್ನ ನೀನು ನೋಡ್ತಾ ಇದೀಯ ನೋಡಲಿ, ಹಸು ಅದು. ಅದ್ಯಾಕೆ ನೋಡಿ ಬೊಗಳ್ತಾ ಇದೀಯಾ? ಹಾಂ, ಹಸು ನೋಡಿ ಏನಕ್ಕೆ ಬೊಗಳ್ತಾ ಇದೀಯಾ? ನೀನೇ ದನಿದ್ದ ದನಿದ್ದಂಗಿದೆಯಾ, ಬಿಳೆದನ ನೀನು, ನೀನೇ ಸಿಂಧಿಯಾಸ.
ಇದು ಅರಳುತ್ತೋ ಏನೋ, ಏನು ಮಾಡಿ. ದಾಸವಾಳ ಗಿಡ ಎಲ್ಲ ಹಾಳಾಗಿದಾವೆ ಮಾತ್ರ. ಇದೊಂದೇ ಒಂದು ಅರಳೈತೆ. ಹ್ಮ್, ಅದು ಬಿದ್ದೋಗ್ತೈತೆ. ಹ್ಮ್. ಇದೊಂದೇ ಅರಳಿರೋದು. ಇನ್ಯಾವಿದಾವೆ ಮುಡ್ಸೋ ಅಂತ ಹೂಗಳು ಇನ್ಯಾವು ಇಲ್ಲ. ಅಲ್ಲೊಂದೇ ಒಂದು ಗುಲಾಬಿ ಇದೆ, ಅದಕ್ಕೆ ಹಂಗೆ ಬಿಡ್ತಾ ಇದೀನಿ ಅದನ್ನ. ಅದು ಬಿಟ್ಟರೆ ಇವನೇ ಒಂದು ಎರಡು ಕುಯ್ಕೊಳ್ಳೋಣ. ಇದು ಸ್ವಲ್ಪ ಅಜ್ಜುವಾದಂಗೆ ಐತೆ, ಸಣ್ಣ ಸಣ್ಣವನೇ ಪುಟಾಣಿನೇ ಕುಯ್ಕೊಳ್ಳೋಣ. ಹ್ಮ್ ಹ್ಮ್ ಸೇವಂತಿಗೆ ಹೂವಿದ್ರೆ ಸುಮಾರು ದಿವಸ ಇರ್ತಾವೆ ಮಾತ್ರ. ಬರ್ಡ್ಸ್ ಎಲ್ಲ ಇನ್ನೇನು ಸಂಜೆ ಆಗಕ್ಕಾಯ್ತಲ್ಲ, ಎಲ್ಲ ಪಿಚ್ಚ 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 ಅಂತಾವೆ. ಇವೊಂದು ನಾಲ್ಕು ಕುಯ್ಕೊಂಡಿದ್ದೀನಿ, ಒಂದಿಷ್ಟ ಅದು ಇಷ್ಟೇ. ಮತ್ತೆ ಎಲ್ಲ ಮಳೆ ಉದುರ್ತೈತೆ. ಬಾ ಮಗ್ನೆ, ಹೊಸ ಬಂದ್ರೆ ಎಲ್ಲ ಬೊಗಳ್ಬಾರ್ದು, ನೀನು ಜಾಣಲ್ಲ ನೀನು. ಹ್ಮ್, ನೋಡು ಹೂವು ಇದು. ನೀನು ವಿಳೆದೆಲೆ ಎಲ್ಲ ಏನು ಬೇಡ ನನಗೆ. ವಿಳೆದೆಲೆ ಮಾತ್ರ ಇವಾಗ ಕಟ್ ಮಾಡಿದ್ದೆ, ಮತ್ತೆ ಎಷ್ಟು ಚೆನ್ನಾಗಿ ಬಂತು ಅಂತಂದರೆ ಸಖತ್ ಚೆನ್ನಾಗಿ ಬಂತು. ನಾನು ಏನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್?
ಫ್ರೆಂಡ್ಸ್, ವೀಳ್ಯದೆಲೆ ಅಂಬಿದೆಯಲ್ಲ, ಅದು ಈ ಕಡೆ ಸೈಡಲ್ಲಿದೆ. ಇಲ್ಲಿ ಏನು ಜಾಸ್ತಿ ಮಳೆ ನೀರೆಲ್ಲ ಬೀಳಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಮಳೆ ನೀರಲ್ಲಿ ಒಂದು ಡಬ್ಬಕ್ಕೆಲ್ಲ ಬೀಳುತ್ತಲ್ಲ, ಅದನ್ನು ತಂದು ತಂದು ಡೈಲಿಯೇ ಒಂದೊಂದು ಸತಿ ಉಯ್ತೀನಿ. ಅದಕ್ಕೆ ಅದು ಅಷ್ಟು ಚೆನ್ನಾಗಿ ಬಂದಿದೆ ಈ ಸರಿ. ನೋಡಿ, ಫುಲ್ ಕಟ್ ಮಾಡಾಕಿದ್ದೆ ಪೂರಾ, ಎಲ್ಲ ಅಷ್ಟು ಚೆನ್ನಾಗಿ ಬಂದಿದೆ. ಅದೇ ಹಬ್ತೈತೆ. ಇದಕ್ಕೆಲ್ಲ ಸುಮಾರು ಟೈಮ್ ಕಟ್ ಮಾಡಿ ನಾನು ಫುಲ್ ಹತ್ತ ಕಟ್ ಮಾಡಿದ್ದೆ ಮತ್ತೆ ಚಿಗುರ್ಲಿ ಅಂತ. ಏನಂದರೆ ಸ್ವಲ್ಪ ಒಂದು ಸ್ವಲ್ಪ ದಿವಸ ಆದಮೇಲೆ ಅದು ಎಲೆ ಎಲ್ಲ ಉದುರುತ್ತೆ. ನಾನು ಎಲೆಗಳು ಕೀಳಲ್ಲ ಯಾವಾಗ್ಲೂ, ಏನಾದರೂ ಅವಶ್ಯಕತೆ ಇತ್ತು ಅಂದರೆ ಅಪರೂಪ ಕೀಳೋದು. ಅದು ಹಂಗೆ ನೋಡಿನೇ ಖುಷಿ ಪಡ್ತೀನಿ ನಾನು. ಏನಂದರೆ ಈ ಕಡೆ ಸೈಡಲ್ಲಿ ಇದೆಯಲ್ಲ, ಹಂಗಾಗಿ ಅದಕ್ಕೆ ಮಳೆ ನೀರು ಬೀಳಲ್ಲ ಜಾಸ್ತಿ. ಬೇಕು ಅಂತ ಅಂತಂದರೆ ಅದು ನೋಡ್ತೀನಿ, ಬುಡ ನೋಡಿದ್ರೆ ಗೊತ್ತಾಗುತ್ತಲ್ಲ ಸ್ವಲ್ಪ. ಇಲ್ಲಾಂದರೆ ಡೈಲಿ ಒಂದು ಸರಿ ಒಂದು ಒಂದು ಚೊಂಬಷ್ಟು ಅಷ್ಟೇ, ಅಷ್ಟನ್ನು ನಾನು ಅಲ್ಲಿ ಮಳೆ ನೀರು ಬೀಳ್ತೈತಲ್ಲ ಅದನ್ನು ಹಾಕ್ತೀನಿ. ಯಾಕೆಂದರೆ ಅದಕ್ಕೂ ಮಳೆ ನೀರಲ್ಲಿ ನಾವು ಮಾಮೂಲಿ ಮನೆ ನೀರು ಹಾಕೋದ್ಕಿಂತ ಗಿಡಗಳಿಗೆ ಮಳೆ ನೀರಿಂದು ಏನು ಎನರ್ಜಿ ಜಾಸ್ತಿ ಕೊಡುತ್ತೆ ಅದಕ್ಕೆ ಬೆಳೆಯೋದಕ್ಕೆ. ಮತ್ತು ಅದು ಮಳೆ ನೀರಲ್ಲಿ ಬೆಳೆದ ಬೆಳೆದ ಗಿಡಗಳು ನೋಡಿ ಎಷ್ಟೊಂದು ಬೇಗ ಹೂ ಬಿಡ್ತವೆ, ಚೆನ್ನಾಗಿ ಬೆಳೀತಾವಲ್ವ. ಹಾಗಾಗಿ ನೀವು ಏನಾದ್ರು ಯಾರಾದರೂ ಪಾಟ್ಗಳು ಅದು ಇದು ಮನೆ ಒಳಗೆ ಇಟ್ಕೊಂಡಿದ್ರೆ ಅಥವಾ ಸೈಡಲ್ಲಿ ಇರ್ತವೆ ಕೆಲವು ಟೈಮು ಪಾಟ್ಗಳೆಲ್ಲ ಮಳೆ ನೀರಿಗೆ ಬೀಳೋ ಜಾಗದಲ್ಲಿ ಇರಲ್ಲ ಅಲ್ವಾ, ಆ ಥರ ಇಟ್ಕೊಂಡಿದ್ರೆ ನೀವು ಕೂಡ ಮಳೆ ನೀರನ್ನು ಏನು ಶೇಖರಣೆ ಮಾಡಿ ಆವಾಗವಾಗ ಗಿಡಗಳಿಗೆ ಹಾಕ್ತಾಯಿರಿ. ಆಗ ಗಿಡಗಳು ಚೆನ್ನಾಗಿ ಬರುತ್ತೆ ಪಾಟಲ್ಲಿರೋದು ಅಂತ ಹೇಳ್ತೀನಿ. ಹಾಗೆಯೇ ಒಂದು ಬಾಳೆಹಣ್ಣು ತೊಗೊಂಡು ನೈವೇದ್ಯಕ್ಕೆ ಅಂತ ಹಣ್ಣು ತುಪ್ಪ ಮಾಡಿಕೊಂಡೆ. ಬಾಳೆಹಣ್ಣು ಹಾಗೆ ಬೇಕಿದ್ರೂ ಇಡ್ಬೋದು. ನಾನು ಆಲ್ಮೋಸ್ಟ್ ಯಾವಾಗ್ಲೂ ಒಂದೊಂದು ಟೈಮ್ ಈ ಥರ ಮಾಡ್ತೀನಿ. ಯಾಕೆಂದರೆ ಪೂಜೆ ಆದಮೇಲೆ ಭುವನಾಗಲಿ ಹರಿ ಆಗಲಿ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಇದನ್ನು ಮಾಡ್ತಾಯಿದ್ದೆ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಇವಾಗ ಬಜ್ಜಿ ಮಾಡೋಣ ಒಂದು ಸ್ವಲ್ಪ ಅಂತ ಅಂದ್ಕೊಂಡು ಬಜ್ಜಿ ಮೆಣಸಿನ್ಕಾಯಿ ತೆಗಿತಾ ಇದ್ದೀನಿ. ಕೊರ್ರ ಪರ್ರ ಅಯ್ಯೋ ಬೆಳಗಿನ ಸಂಜೆವರೆಗೂ ಸೌಂಡ್ಗಳೇ ಜಾಸ್ತಿ ಅಕ್ಕಪಕ್ಕ ಎಲ್ಲ ಎಲ್ಲ ಕಡೆ ಗಾರೆ ಕೆಲಸದ ಕೊರ ಕೊರ ಅಂತೈತೆ. ಬಜ್ಜಿ ಮೆಣಸಿನ್ಕಾಯಿ ಇವಾಗ ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ತೊಳೆದು ಕಟ್ ಮಾಡಿ ಇದ್ರೊಳಗಡೆ ಬೀಜ ಇರುತ್ತಲ್ವ, ಕೆಲವು ಟೈಮ್ ತುಂಬ ಖಾರ ಕೊಡುತ್ತೆ, ಹಂಗಾಗಿ ಬೀಜಗಳೆಲ್ಲ ಸ್ವಲ್ಪ ತೆಗಿಯೋಣ. ಬೀಜ ಎಲ್ಲ ತೆಗೆದು ಆಲೂಗೆಡ್ಡೆ ಪಲ್ಯ ಇದ್ರೆ ತುಂಬಿಟ್ಟು ಏನಾದ್ರು ಆಲೂಗೆಡ್ಡೆ ಪಲ್ಯ ಉಳಿದಿದ್ದಾಗ ಆ ಥರ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ದೋಸೆಗೆ ಏನಕ್ಕಾರು ಮಾಡಿರ್ತೀವಲ್ವ, ಆವಾಗ ಉಳಿದಾಗ ಈ ಥರ ಬಜ್ಜಿ ಮೆಣಸಿನ್ಕಾಯಿ ಇದ್ರೆ ಓಪನ್ ಮಾಡಿ ಆ ಬೀಜ ಎಲ್ಲ ತೆಗೆದು ಅದ್ರೊಳಗೆ ಪಲ್ಯ ಎಲ್ಲ ತುಂಬಿಟ್ಟು ಆಮೇಲೆ ಕಡಲೆ ಹಿಟ್ಟಿಗೆ ಹಾಕಿ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಆ ಥರ ಎಲ್ಲ ಸೀನ್ ಏನಿಲ್ಲ, ಮಾಮೂಲಿ ಬಜ್ಜಿ ಮಾಡ್ತಾ ಇದ್ದೀನಿ. ಇವಾಗ ಇದೆಲ್ಲ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ರೆಡಿ ಮಾಡೋಣ. ಹಾಗೆ ಬಜ್ಜಿನೂ ಮಾಡಿಬಿಡೋಣ. ಹರಿ ಇನ್ನೇನು ಬರ್ತಿದ್ದೀನಿ ಅಂತ ಅಂದರೆ ಇವತ್ತು ಬೇಗ ಬರ್ತಾರೆ ಹರಿ.
ಹರಿ ಬಂದೇ ಬಿಟ್ರು. ಡ್ಯಾನಿ ಈಗ ಬಂದ್ರಾ ಅಂತ ಇದ್ದಾನೆ.
ಹ್ಞೂ, ಬಂದು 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 ಹ್ಞೂ, ಸರಿ.
ಬಂದ್ರಾ?
ಹ್ಞೂ,
ಇನ್ನು ಬಜ್ಜಿ ಮಾಡ್ತಾ ಇದ್ದೆ, ಮಾಡಿಲ್ಲ.
ನಾನು ಮಳೆ ಬರ್ತಿಲ್ಲ ಅಂದ್ರೆ ಅಲ್ಲೇ ನಿಲ್ಸಿವೆ ಗಾಡಿಯ.
ಹ್ಞೂ
ಮಳೆ ಬರ್ತೈತಲ್ಲ ಅಂತ ಈ ಕಡೆ ಬಂದೆ.
ಮಗ ಸ್ನಾನ ಮಾಡ್ತಾವನೆ.
ಹಾಂ, ನೀವು ವಿಡಿಯೋ ಮಾಡಿ.
ಹಂಗೆ ಒಂಚೂರು ವಿಡಿಯೋ ಮಾಡಿ ಅಂತೆ, ಮಗ ಸ್ನಾನ ಮಾಡ್ತಾವನೆ ಅಂದರೆ. ಇನ್ನೇನು ಅವನು ತಕತೈ ಅಷ್ಟೇ. ಒಂದು ಐದು ನಿಮಿಷ ರೆಡಿ ಮಾಡಿ ಕೊಟ್ಬಿಡ್ತೀನಿ.
ಆಗಲಿ ಆಗಲಿ.
ಹ್ಞೂ
ಇವತ್ತು ಮಳೆ ನೋಡಿಲ್ಲ, ನಿನ್ನೆ ಮಳೆ ಇಲ್ಲ.
ಇವತ್ತು ಸ್ವಲ್ಪ ಉದುರ್ತೈತಲ್ವಾ?
ಸ್ವಲ್ಪ ಎಂತದ ಮಧ್ಯಾಹ್ನ ಚೆನ್ನಾಗಿ ಬಂತು.
ಎಣ್ಣೆ ಕಾದಿದೆ, ಇವಾಗ ಬಜ್ಜಿ ಬಿಡೋಣ. ಬಜ್ಜಿ ಸೌಂಡ್ ಹೊರಗಡೆನೆ ಬತ್ತೈತೆ ಗಾರೆ ಕೆಲಸದದ್ದು. ನಾನು ಸೋಡಾ ಎಲ್ಲ ಏನು ಹಾಕೋದಿಲ್ಲ, ಹಂಗೆ ಮಾಡ್ತಾ ಇದ್ದೀನಿ. ನಾವು ನಾವೇ ಮನೇಲಿ ತಿನ್ನೋದಕ್ಕೆಲ್ಲ ಯಾಕೆ ಸೋಡಾ? ಕಡಲೆ ಹಿಟ್ಟು ಇನ್ನೊಂಚೂರು ಗಟ್ಟಿಗಾಗಬೇಕಾಯ್ತಾ ಅಂತ. ಕಡಲೆ ಹಿಟ್ಟನ್ನ ಜಾಸ್ತಿ ತಿನ್ನಬಾರ್ದು, ಲೈಟಾಗಿರ್ಬೇಕು ಕೋಟಿಂಗು. ಈಗ ಬಿಡ್ಕತೈತಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ, ಹಂಗಂತ ಅಲ್ಲ, ತಿಂದಂಗಿರ್ಬೇಕು, ಅತಿ ಹಿಟ್ಟಿಟ್ಟಂಗೂ ಇರಬಾರ್ದು. ಉದ್ದ ಉದ್ದ ಇದಾವಲ್ಲ, ತುಂಬ ಜಾಸ್ತಿ ಜಾಸ್ತಿನೂ ಬಿಡೋದಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಬಿಡಬೇಕು. ಕೈ ಬಟ್ಟೆ ಒರ್ಸಿ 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 ಅದಕ್ಕೆ ಕೆಲವೊಂದೊಂದು ವಿಡಿಯೋದಲ್ಲಿ ಆಡ್ಕೊತಿರ್ತಾರೆ ಹೆಣ್ಮಕ್ಳು, ಕೈ ಸಣ್ಣ ಹಿಂಗೆ ಒರ್ಸ್ಕೊತಾರೆ ಹಿಂಗೆ ಒರ್ಸ್ಕೊತಾರೆ ಅಂತ. ಅರೆ ಏನ್ ನೋಡ್ಬಾ, ಇಲ್ಲಿ ಗ್ಯಾಸ್ ಬರಂತೈತೆ, ಖಾಲಿ ಆತೈತಾ?
ಏನಾಗ್ತೈತೆ?
ಈಗ ಒಂದು ಸರಿ ಬಜ್ಜಿ ಬೇರೆ ಬಿಟ್ಬಿಟ್ಟಿದ್ದೀನಿ ನೋಡಿ, ಬರಂತೈತೆ.
ಇಲ್ಲ, ಐತಲ್ಲ. ಹ್ಞೂ, ಇಲ್ಲ, ಐತೆ.
ಆಯ್ತಾ?
ಹ್ಞೂ, ಖಾಲಿ ಆದ್ರೆ ಸ್ಟವ್ ತಗೊಳಲ್ಲ.
ಹೆಂಗೋ ಇದೊಂದು ಬೆಂದ್ರೆ ಸಾಕು.
ಇಲ್ಲ, ಖಾಲಿ ಆದ್ರೆ ಎಲ್ಲಿ ಬಾಯ್?
ಏ, ಭಯ ಆಗುತ್ತೆ. ಇದು ಇದೊಂದು ಸತಿ ಬೆಂದ್ರೆ ಸಾಕು.
ಎಲ್ಲಿ ಬಾಯ್ ಖಾಲಿ ಆಗೈತೆ?
ಬರ್ರಂತೆ ಸೌಂಡ್ ಬರೈತಲ್ಲ, ಅದಕ್ಕೆ ಕೇಳಿದೆ. ತಡಿ, ಇದೊಂದ್ಸತಿ ಬೆಂದ್ರೆ.
ಎಣ್ಣೆ ಕುದೀತಾರ ಸೌಂಡು. ಎಣ್ಣೆ, ಏ, ಎಣ್ಣೆ ಸೌಂಡ್ ಅದು.
ಅದು ಎಣ್ಣೆ ಕುದೀತಿರೋದಲ್ಲ ಸ್ಟೌದು. ಹೌದಾ? ಅಡುಗೆ ಮಾಡುವಾಗ ಗ್ಯಾಸ್ ಖಾಲಿ ಆಗ್ಬಿಟ್ರೆ ಅದು ಹೇಳಕ್ಕಾಗ್ದಿರೋ ಒಂಥರ ಕಷ್ಟ ಇದೆ. ಇವಾಗ ಇನ್ನೊಂದು ಸಣ್ಣ ಸ್ಟವ್ ಬೇರೆ ಇದೆಯಲ್ಲ ಆಲ್ರೆಡಿ ಹೊಸ ತಂದಿರೋದು. ಅಂದ್ರೂ ಮತ್ತೆ ಇಲ್ಲಿಂದ ಎತ್ಕೊಂಡೋಗಿ. ಹೆಂಗೈತರಿ ಬಜ್ಜಿ?
ಚೆನ್ನಾಗಿದೆ.
ಸಾಸ್ ಬೇಕಾ?
ಹ್ಞೂ, ಒಟ್ಟಿ ತಮ್ಮ.
ಕೆಚಪ್ ಬೇಕಾ?
ಆಮೇಲೆ ಈರುಳ್ಳಿ ಹಾಕಲ್ಲ, ಅಂದ್ರೆ ಚೆನ್ನಾಗಿಲ್ಲ.
ಹ್ಞೂ, ಚೆನ್ನಾಗೈತೆ. ಭುವನ್ ಬಜ್ಜಿ ಬೇಡ ಅಂತ ಇದ್ದ, ಏನು ಮಾಡ್ಕೊಂಡೆ ಅವನಿಗೆ? ನನ್ನ ಮಗಳಿಗೆ ಮೆಣಸಿನ್ಕಾಯಿ ಬಜ್ಜಿ ಅಷ್ಟು ಇಷ್ಟ ಆಗಲ್ಲ. ಅದೇ ಆಲೂಗೆಡ್ಡೆ ಬೋಂಡ ಅದೆಲ್ಲ ಇಷ್ಟ ಆಗುತ್ತೆ ಮಾತ್ರ. ನನ್ನ ಮಗನಿಗೆ ಬಜ್ಜಿ ಬೇಡವಂತೆ, ಅದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಹಿಟ್ಟು ಉಳ್ದೈತೆ, ಇದಕ್ಕೆ ಒಂಚೂರು ಆಲೂಗೆಡ್ಡೆ ತುರಿದ್ಬಿಟ್ಟು ಹಾಕ್ಬಿಟ್ರೆ ಅದನ್ನೇ ಒಂಚೂರು ಹಿಂಗೆ ಇಷ್ಟಪ್ಪ ಉಂಡೆ ಮಾಡ್ಬಿಡ್ತೀನಿ. ನೋಡೋಣ ತಿಂತಾನೆ.
ಹ್ಞೂ,
ಎಲ್ಲ ನನಗೆಯಾ?
ನಿಂಗೊಂದು ಸ್ವಲ್ಪ, ನಂಗೊಂದು ಸ್ವಲ್ಪ. ಭುವನಿಗೆ ಬೇರೆದು ಮಾಡಿದ್ದೀನಿ.
ಅದನ್ನು ತಗೋಬಾ.
ಅವ ಸ್ನಾನಕ್ಕೆ ಹೋಗ್ಯಾನೆ ಬರೋ ಹೊತ್ತಿಗೆ.
ನೋಡಿ, ಮೆಣಸಿನ್ಕಾಯಿ ನನಗೆ ಸಿಗ್ತವೆ.
ಹ್ಞೂ
ಕದಾಕಿಲ್ಲ.
ಹ್ಞೂ ಹ್ಞೂ ಹಾಕಿಲ್ಲ.
ಮಳೆ ಬರ್ತೈತೆ.
ಹ್ಞೂ,
ಧ್ಯಾನಕ್ಕೆ ಹೆಂಗೆ ಮಾಡ್ಬೋದವನು?
ಹೆದ್ರ್ಕೊಂಡಿರ್ಬೇಕು.
ಆವಾಗಲೇ ಪೂಜೆಗೆ ಅಂತ ರಸಾಯನ ಮಾಡಿಟ್ಟಿದ್ನಲ್ಲ, ಅದು ಇನ್ನೊಂದು ಬಾಳೆಹಣ್ಣಿತ್ತು, ಅದನ್ನು ಮತ್ತೆ ಮಾಡಿದ್ದೀನಿ. ಹರಿಗೆ ಗೊತ್ತಿಲ್ಲ ಇದು ನಾವು ಅದು ಪೂಜೆ ಮಾಡಿದ್ದು ಭುವನ ನಾನು ತಿನ್ಕೊಂಡ್ವಿ. ಇವಾಗ ಇದನ್ನ ನೋಡಿ ಕೊಡ್ತೀನಿ ಹರಿಗೆ, ಹರಿ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ಹರಿಗೆ ಸಖತ್ ಇಷ್ಟ ಇದು.
ವಾವ್, ಇದ್ಯಾವ ರೆಡಿ ಆಯಿತು?
ಅದು ಒಂದೇ ಹಣ್ಣು ಇದ್ದಿದ್ದು ಅಲ್ಲಿ.
ತಿನ್ಬಾರ್ದು.
ಮಗಿಗೊಂದು ಗುಕ್ಬೇಕಂತೆ.
ತಿನ್ಬಾರ್ದು.
ಎಲ್ಲಿಗೆ ಓಡ್ತಾ ಇದ್ದೀರಾ?
ಮನೆ ಕೊಡ್ತೀನಿ.
ಇಳ್ಕೊಳ್ಳಿ ಇಳ್ಕೊಳ್ಳಿ ಅಂತ ಬರ್ತಾ ಒಂದು ಭುವನು.
ಕೈ ಹಾಕ್ಬಿಟ್ಟು ತಿನ್ನಂಗಿಲ್ಲ, ಬೇಡ ಬಿಡು.
ಬಾಯಾಗ್ಬಿಟ್ಟೈತೆ, ಎಂಡ್ಲಾಗೈತೆ ಇವಾಗ.
ಎಲ್ಲ ಬಿಡಿದೆ.
ಹಂಗೆ ಏನ್ರಿ?
ಹಾಲು.
ಹಾಲು ಕುಡಿ, ಅವನಿಗೊಂದು ಕೊಡಿ.
ಬೇಕಿನಾ?
ತುಪ್ಪ ಹಾಕಿದ್ ಮತ್ತೆ ಕಾಲು ಹಾಕ್ತೀರಿ ನೀವು? ಅಯ್ಯೋ ಅವ್ರಂಗೆ. ಹಾಲು ಹಾಲು ಸಕ್ಕರೆ ಲೈಟ್ ಅಂತ ಹಾಕಿ.
ತಳ, ನಿಂಗೆ ಕೊಡ್ತೀನಿ. ಹ್ಞೂ, ಬೇಕಾ?
ಮತ್ತೆ ಏನ್ ಗೊತ್ತಾ, ಅವಾಗಲೇ ಪೂಜೆಗೆ ಅಂತ ಒಂದ್ ಮಾಡಿಟ್ಟಿದ್ದೆ ಬಾಳೆಹಣ್ಣ, ಅದ ತಿಂದ್ವಿ ಇಬ್ರು.
ಹ್ಞೂ ಹ್ಞೂ, ನನಗೆ ಇಟ್ಟಿದ್ದ.
ಇಲ್ಲ, ಈಗ ಒಂದೇ ಒಂದು ಬಾಳೆಹಣ್ಣು ಇತ್ತು, ಇದು ನಿಮಗೆ ಮಾಡ್ಕೊಟ್ಟಿದ್ದೀವಿ ಇವಾಗ. ಕೊಡಿ ಅವನಿಗೊಂದು ಗುಕ್ಕ ಹೋಗ್ಲಿ.
ತಳ.
ಇವನು ನಿನ್ನ ಚಡ್ಡಿ ಕಾಣ್ದಂಗ್ ಮಾಡ್ತೀನಿ ಬಾರ ವಿಡಿಯವ. ಚಡ್ಡಿ ಐತೆ ಅಂತ ನನ್ನ ಹಿಂದ್ಗಡೆ ಬೂ
ಹ್ಞೂ, ಅಲ್ಲೇ ಬಿಡು, ಹಂಗೆ ಇಡ್ತೀನಿ ನೋಡಿ.
ಹೋಗ ಇಸ್ಕಳ. ಅಯ್ಯೋ ಬುಡಬೋನು.
ಖಾಲಿ ಆಗೋರು ಹಂಗೆ ವಿಡಿಯೋ ಇಡ್ಕೊಂಡಿರು.
ಹ್ಮ್ ನಾನು ನಿನ್ನ ಕಾಣ್ಸಕ್ಕಲ್ಲ. ಹೋಗು ಹೋಗು ಹೋಗು.
ಓ ಸಾಕು.
ನಂಗೊಂದು ಬುಕ್ ಕೊಟ್ಟೆ ಇಲ್ಲ.
ಹ್ಞೂ, ಹೋಗ್ಬೇಕಾ?
ಹ್ಮ್
ಹ್ಞೂ,
ಹ್ಮ್ ಅಪ್ಪ ಅಪ್ಪ
ನಿಂಗೆ ಇಷ್ಟು ಬಿಡ್ತೀನಿ, ಬೇಡ ಬಿಡು, ಇಷ್ಟು ಬಿಡ್ತೀನಿ, ಬೇಡ. ಸರಿಯಾ, ನಿಂಗೊಂಚೂರು ಬಿಡ್ತೀನಿ, ತಾಳ ತಾಳ ನೋಡು, ಅಷ್ಟೊಂದು ಕೊಟ್ಟಿನಿ.
ಇಸ್ಕ. ಬುಡ, ಮೊಬೈಲ್ ಬಿದ್ರೆ ಹೊಡಿ ಒದೆ ತಿಂತಿ ಮಾತ್ರ ಗ್ಯಾರಂಟಿ ನೀನು. ಬಿಡು, ನೀನ್ ನನ್ನೇ ಕಟ್ಕೊಂಡಿದ್ಯಾ?
ಕಾಫಿ ಕಾಫಿ.
ನೀನು ಬಟ್ಟೆ ಈಗ ಇವನಿಗೆ ಹೊಡಿತೀನಿ ಗ್ಯಾರಂಟಿ. ಅರಿ ನಾನ್ ಬೇಕು ಅಂತ ಮಾಡ್ತಲ್ಲ, ನೀನ್ ಬೇಕು ಅಂತ ನನ್ನಿಂದ ಕೇಳಿ ಬರ್ತಿದ್ಯಾ? ಹೋಗು ಬಟ್ಟೆ ಇಕ್ಕೆ ಹೋಗು ಹೋಗು. ಹ್ಮ್ ಹೋಗು. ಹ್ಮ್ ನೋಡಲು ಕಾಣಿಸ್ತಿಲ್ಲ ರೂಮ್, ಹೋಗು.
ಬನ್ನಿ ಹಂಗೆ ಕೊಡ್ರಿ. ಹ್ಞೂ ಹ್ಞೂ ಯಾವ ಕಂಪ್ನಿ ರೀ? ನಾಟಕದ ಕಂಪ್ನಿ? ಹಾಂ, ನಿಂದು ಯಾವ ಕಂಪ್ನಿ ಭುವನ?
ನಾನು ಭವ್ಯಹರೀಶ್ ಅಂತ.
ಹಾಂ ಹಾಂ
ಕಾಫಿ.
ಮತ್ತು ಕಾಫಿಯಾ ಈಗ? ಸಕ್ಕರೆ ಬಾಳೆಹಣ್ಣು ತಿಂದು ಕಾಫಿಯಾ?
ಅದು ನನ್ನ ಅಪ್ಪನ ಸ್ಟೈಲು.
ಕಾಫಿ ಅಂತೆ, ಕಾಫಿ ಇಟ್ಟಾನ ಇವಾಗ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.